ನಮಸ್ಕಾರ ಸ್ನೇಹಿತರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಭಾರಿ ಚರ್ಚೆಯಲ್ಲಿ ಇವತ್ತು ನಟ ದರ್ಶನ್ ವಿಚಾರ ಎದ್ದಿರುವಂಥದ್ದು. ಸದ್ಯ ದರ್ಶನ್ ಅವರು ಜೈಲು ಸೇರಿದರೆ ಇತ್ತ ಹುಟ್ಟುಹಬ್ಬದ ಒಂದು ಸೆಲೆಬ್ರೇಷನ್ ನಡುವೆ ಈ ಒಂದು ಸಿಕ್ಕಾಪಟ್ಟೆ ಹೈಲೈಟ್ ಆಗಿರುವ ಸುದ್ದಿ ಹೊರಬಂದಿದೆ. ಹೌದು, ನಟ ದರ್ಶನ್ ಅವರು ಪವಿತ್ರ ಗೌಡ ಅವರನ್ನ ಮದುವೆ ಆಗಿದ್ದಾರೆ. ಕತ್ತಲ್ಲಿ ಅರಿಶಿಣ ದಾರ ತಾಳಿ ಕಾಣಿಸ್ಕೊಂಡಂಥ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಹೇ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಹೌದು, ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಪುತ್ರ ವಿನೀಶ್ ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಮಗನ ಹುಟ್ಟುಹಬ್ಬಕ್ಕೆ ವಿಜಯಲಕ್ಷ್ಮಿ ವಿಶ್ ಮಾಡಿದ್ದಾರೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಮಧ್ಯೆ ದರ್ಶನ್ ಹಾಗೂ ಪವಿತ್ರ ಗೌಡ ಮದುವೆ ಆಗಿದ್ದಾರೆ ಎನ್ನಲಾದ 10 ವರ್ಷಗಳ ಹಿಂದಿನ ಫೋಟೋಗಳು ಈಗ ವೈರಲ್ ಆಗಿವೆ. ದರ್ಶನ್ ಹಾಗೂ ಪವಿತ್ರ ಗೌಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಈ ಮಧ್ಯೆ ಇವರಿಬ್ಬರ ನಡುವೆ ಮದುವೆ ದಿನದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಫೋಟೋಸ್ಗಳು ವೈರಲ್ ಆಗಿವೆ. ಫೋಟೋದಲ್ಲಿ ದರ್ಶನ್ ಬಿಳಿ ಪಂಚೆ ಶರ್ಟ್ ಧರಿಸಿ ಮದುಮಗನಂತೆ ಕಾಣಿಸಿಕೊಂಡಿದ್ದಾರೆ. ಪವಿತ್ರ ಬಿಳಿ ಸೀರೆಯಲ್ಲಿ ಕೊರಳಿನಲ್ಲಿ ಅರಿಶಿನ ದಾರದ ತಾಳಿ ಧರಿಸಿ ಇಬ್ಬರು ನಗು ನಗುತ್ತಾ ಸೆಲ್ಫಿ ತೆಗೆದುಕೊಂಡಿದ್ದಾರೆ. ಇದು ಮದುವೆಯ ಸಂಭ್ರಮದ ಫೋಟೋಗಳು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸದ್ಯ ಈ ಒಂದು ಫೋಟೋ ನೋಡಿ ಅನೇಕರು ಕೂಡ ಶಾಕ್ ಆಗಿದ್ದಾರೆ. ದರ್ಶನ್ ಪವಿತ್ರ ಗೌಡ ಮದುವೆ ಆಗಿದ್ದ ಫೋಟೋಗಳು ಇವೇನಾ ಅನ್ನೋದು ಇದೀಗ ಜನರಿಗೆ ಶಾಕ್ ಆಗಿದೆ ವೀಕ್ಷಕರೇ. ಹೌದು, ಮದುವೆ ಸಂಭ್ರಮದಲ್ಲಿ ತೆಗೆದ ಫೋಟೋ ಅಂತ ಕೆಲವರು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಹಲವರು ಯಾವುದೋ ಪೂಜೆ ಅಥವಾ ಸಂಭ್ರಮದಲ್ಲಿ ಕ್ಲಿಕ್ಕಿಸಿಕೊಂಡಿರುವ ಫೋಟೋ ಇರಬಹುದು ಎನ್ನುತ್ತಾ ಇದ್ದಾರೆ. ಸದ್ಯ ಈ ಫೋಟೋದಲ್ಲಿ ನಿಜಕ್ಕೂ ಅರಿಶಿಣದ ದಾರ ಕಾಣಿಸ್ತಾ ಇದೆ. ನಿಜಕ್ಕೂ ದರ್ಶನ್ ಹಾಗೂ ಪವಿತ್ರ ಗೌಡ ಅವರ ಮದುವೆ ಕೂಡ ಆಗಿದೆಯಾ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ಸದ್ಯ ಈ ಒಂದು ಫೋಟೋ ಎಷ್ಟು ದಿನದ ಬಳಿಕ ವೈರಲ್ ಆಗಿವೆ ಅಂದರೆ ಏನು ಈ ಒಂದು ಫೋಟೋದ ಹಿನ್ನೆಲೆ ಗೊತ್ತಿಲ್ಲ ವೀಕ್ಷಕರೇ. ಸದ್ಯ ಅರಿಶಿಣ ದಾರದಲ್ಲಿರುವಂಥ ಪವಿತ್ರ ಗೌಡ ಹಾಗೂ ದರ್ಶನ್ ಫೋಟೋ ನೋಡಿದರೆ ನಿಜಕ್ಕೂ ಮದುವೆ ಆಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ತೇಟ ದರ್ಶನ್ ಮತ್ತು ಪವಿತ್ರ ಗೌಡ ಮಧು ಮಕ್ಕಳಂತೆ ಕಾಣ್ತಿದ್ದಾರೆ. ಇದಕ್ಕೆ ಜನ ನೋಡಿ ಶಾಕ್ ಆಗಿರುವಂಥದ್ದು. ಸದ್ಯ ಈ ಒಂದು ದರ್ಶನ್ ಅವರ ಫೋಟೋ ವೈರಲ್ ಆಗಿದ್ದ ತಕ್ಷಣ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದ್ದು ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ. ನಿಜಕ್ಕೂ ಇದು ಸತ್ಯನಾ ಎಂಬುದು ಅವರು ಕೂಡ ಕನ್ಫ್ಯೂಸ್ ಆಗಿರುವಂಥದ್ದು. ದರ್ಶನ್ ಪವಿತ್ರ ಗೌಡ ಮದುವೆ ಆಗಿದ್ದಾರಾ ಎಂಬುದನ್ನು ಇನ್ನೂ ಕೂಡ ನಂಬಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜೈಲು ಸೇರಿರುವಂತಹ ದರ್ಶನ್ ಈ ಒಂದು ಫೋಟೋ ಬಗ್ಗೆ ಏನು ಹೇಳ್ತೀರಾ ಅಭಿಮಾನಿಗಳು? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.